ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಚಂದನ. ಕೆಲವರು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಟ್ಟು, ಹಿಟ್ ಸಿನಿಮಾಗಳನ್ನ ಕೊಟ್ಟು ನಮ್ಮ ಚಿತ್ರರಂಗದಿಂದ ದೂರ ಆಗ್ಬಿಡ್ತಾರೆ. ಇನ್ನು ಕೆಲವರು ಒಂದೋ ಎರಡೋ ಸಿನಿಮಾ ಮಾಡಿ ಸೈಲೆಂಟ್ ಆಗ್ಬಿಡ್ತಾರೆ. ಇನ್ನು ಕೆಲವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿ ಒಂದಷ್ಟು ಪಾಪ್ಯುಲಾರಿಟಿನ ಪಡ್ಕೊಂಡು ಸೂಪರ್ ಸ್ಟಾರ್ ಆಗ್ತಾರೆ ಅಂತಿದ್ದಂಗೆನೆ ಕಣ್ಮರೆಯಾಗೋಗ್ತಾರೆ. ಅಂಥದ್ದೇ ಒಂದು ಸಾಲಿನಲ್ಲಿ ಸೇರಿರುವಂತಹ ಪಟಾಕಿ ಬೆಡಗಿ Nabha Natesh ಈ ವಾರದ Missing. ಇವರು 2015ರಲ್ಲಿ ಶಿವರಾಜ್ ಕುಮಾರ್ ಅವರ Vajrakaya ಸಿನಿಮಾ ಮೂಲಕ ನಮ್ಮ Kannada ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ದೊಡ್ಡ ಮಟ್ಟದಲ್ಲೇ ಸೌಂಡ್ ಮಾಡ್ತಾರೆ. ಪಟಾಕಿ ಅಂತ ಹೇಳಿ ಕೂಡ ಅವ್ರಿಗೆ ಪಟಾಕ ಅನ್ನೋ ಒಂದು ಹೆಸರು ಕೂಡ, ಬಿರುದು ಕೂಡ ಸಿಗತ್ತೆ. ಯಾಕಂದ್ರೆ Nabha Natesh ಅವರು ಅಷ್ಟು ಜೋರಾಗಿರುವಂತಹ ಪಾತ್ರದಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇನ್ನೂ ಇವರು ಹುಟ್ಟಿ ಬೆಳೆದಿದ್ದೆಲ್ಲ ಚಿಕ್ಕಮಗಳೂರಿನ ಶೃಂಗೇರಿಯಲ್ಲಿ. ಅವರು ಸ್ಕೂಲ್ ಎಲ್ಲ ಮುಗಿಸ್ಕೊಂಡಿದ್ದು ಕೂಡ ಶೃಂಗೇರಿಯಲ್ಲಿ. ಉಡುಪಿಯಲ್ಲಿ ಇಂಜಿನಿಯರಿಂಗ್ ಪದವಿ ಕೂಡ ಪಡ್ಕೊಳ್ತಾರೆ. ಅದಾದ್ಮೇಲೆ ಕಾಲೇಜ್ನಲ್ಲಿ ಓದ್ತಾ ಓದ್ತಾನೆ ಅವರು ಒಂದಷ್ಟು ಮಾಡೆಲಿಂಗ್ ಮಾಡೋದಕ್ಕೆ ಆಸಕ್ತಿ ಬೆಳೆಸ್ಕೊಳ್ತಾರೆ. ಹಾಗೆ ಬ್ಯೂಟಿ ಪ್ಯಾಜೆಂಟ್ಸ್ ನಲ್ಲಿ ಕೂಡ ಇವರು ಒಳ್ಳೆ ಫೆಮಿನಿನ್ ಫೇಸ್ ಅನ್ನೋದನ್ನ ಕೂಡ ತಗೊಂಡಿದ್ದಾರೆ. ಫ್ರೆಶ್ ಫೇಸ್ ಆಗಿರ್ಬೋದು, ಇಂಟೆಲೆಕ್ಚುಯಲ್ ಪ್ರಶಸ್ತಿ ಕೂಡ ತಗೊಂಡಿದ್ದಾರೆ. ಇನ್ನು Nabha Natesh ಅವರು ನಾಟಕ ರಂಗದಲ್ಲೂ ಕೂಡ ಇದ್ದಾರೆ. ಅಂದ್ರೆ ರಂಗಭೂಮಿ ಕಲಾವಿದೆ ಕೂಡ ಹೌದು. ಪ್ರಕಾಶ್ ಬೆಳವಾಡಿ ಅವರ ಜೊತೆ ನಾಟಕಗಳಲ್ಲಿ ಕೂಡ ಅಭಿನಯಿಸಿರುವಂತಹ Nabha Natesh ಅವರು ಒಂದಷ್ಟು ಒಳ್ಳೆ ಹೆಸರನ್ನ ಕೂಡ ಮಾಡ್ಕೊಂಡಿದ್ರು. 2015ರಲ್ಲಿ Vajrakaya ದ ಸಿನಿಮಾ ಇವ್ರಿಗೊಂದು ದೊಡ್ಡ ಬ್ಲಾಕ್ ಬಸ್ಟರ್ ಹಿಟ್ ಅನ್ನ ತಂದ್ಕೊಡುತ್ತೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಎದುರಿನಲ್ಲಿ ಆಕ್ಟ್ ಮಾಡಿ ಸೈ ಅಂತ ಅನ್ನಿಸ್ಕೊಂಡಿರುವಂತಹ ನಟಿ. ಅದಾದ್ಮೇಲೆ Lee ಅನ್ನೋ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ ನಮ್ಮ Kannada ಇಂಡಸ್ಟ್ರಿನಲ್ಲಿ. ಅದಾದ್ಮೇಲೆ Telugu ಕಡೆ ಒಂದ್ ಸ್ವಲ್ಪ ಜಂಪ್ ಆಗ್ತಾರೆ. Telugu ಗೆ ಹೋಗ್ತಿದ್ದಂಗೆನೆ Nabha Natesh ಅವರು Kannada ದಲ್ಲಿ ಮತ್ತೆ ಯಾವ ಸಿನಿಮಾನ ಕೂಡ ಮಾಡ್ಲೇ ಇಲ್ಲ. ಅವ್ರಿಗೆ iSmart Shankar ಅಂದ್ರೆ ಪೂರಿ ಜಗನ್ನಾಥ್ ಅವರು ಹಾಗೆ ರಾಮ್ ಪೋತಿನೇನಿ ಅವರ ಸಿನಿಮಾದಲ್ಲಿ ಅವ್ರಿಗೆ ದೊಡ್ಡ ಮಟ್ಟದ ಹಿಟ್ ಸಿಗುತ್ತೆ. ರಾಮ್ ಅವ್ರ ಜೊತೆ ಏನ್ iSmart Shankar ನಲ್ಲಿ ಕಾಣಿಸ್ಕೊಳ್ತಾರೆ, ಪಕ್ಕಾ Telugu ಬೆಡಗಿಯಾಗಿ ಕಾಣಿಸ್ಕೊಳ್ತಾರೆ. ಒಂದು ಲೋಕಲ್ ಲ್ಯಾಂಗ್ವೇಜ್ ಅನ್ನ ಮಾತಾಡುವಂತಹ ಶೈಲಿ ಸಾಕಷ್ಟು ಜನಕ್ಕೆ ಇಷ್ಟ ಆಗಿತ್ತು. ಒಂದು ರೌಡಿಯಾಗಿ ಕಾಣಿಸ್ಕೊಳ್ಳುವಂತಹ Nabha Natesh ಅವರು ಅಲ್ಲಿರುವಂತಹ ಒಂದಷ್ಟು ಪಡ್ಡೆ ಹುಡುಗರ ಮನ್ಸನ್ನ ಕೂಡ ಗೆದ್ದಿರುವಂತಹ ನಟಿಯಾಗಿದ್ರು. ಇನ್ನು Telugu ನಲ್ಲಿ ಒಂದಾದ್ಮೇಲೆ ಒಂದು ಸಾಯಿ ಧರಮ್ ತೇಜ್ ಅವ್ರ ಜೊತೆ, ರವಿ ತೇಜ್ ಅವ್ರ ಜೊತೆ, ಹೀಗೆ ದೊಡ್ಡ ದೊಡ್ಡ ಸ್ಟಾರ್ ನಟರ ಜೊತೆ ಆಫರ್ಸ್ಗಳು ಬರ್ತಾ ಹೋಗುತ್ತೆ. ಆಫರ್ಗಳು ಬರ್ತಾ ಹೋದಂತೆ Nabha Natesh ಅವರು Telugu ಚಿತ್ರರಂಗದಲ್ಲಿ ಸಕ್ರಿಯರಾಗ್ತಾರೆ. ಹಾಗೆ ನಮ್ಮ Kannada ದ ಕಡೆ ತಿರುಗು ನೋಡ್ಲೇ ಇಲ್ಲ, ಮತ್ತೆ ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡ್ಲೇ ಇಲ್ಲ. ಇನ್ನು ಒಂದು ಸಿನಿಮಾದಲ್ಲಿ, ಸಾಹೇಬ ಸಿನಿಮಾದಲ್ಲಿ ರವಿಚಂದ್ರನ್ ಅವರ ಮಗ ಮನೋರಂಜನ್ ರವಿಚಂದ್ರನ್ ಅವರ ಜೊತೆಯಲ್ಲಿ ಒಂದು ಸಿನಿಮಾ ಹಾಡ್ನಲ್ಲಿ ಕಾಣಿಸ್ಕೊಳ್ತಾರೆ. ಅದಾದ್ಮೇಲೆ ಮತ್ತೆ ಎಲ್ಲೂ ಕಾಣಿಸ್ಕೊಂಡ್ಲೇ ಇಲ್ಲ. Telugu ಅಲ್ಲೇ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ನಟರ ಜೊತೆ ಆಫರ್ ಬಂದ್ರೆ ಯಾರ್ ತಾನೇ ಬೇಡ ಅಂತಾರೆ. ಅದ್ರಲ್ಲೂ ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ಬಂತು ಅಂದ್ರೆ ಯಾವ ಭಾಷೆ ಆದ್ರೂ ಪರವಾಗಿಲ್ಲ, ನಾನು ಒಳ್ಳೆ ಸಿನಿಮಾ ಮಾಡ್ಬೇಕು ಅನ್ನೋದೇ ಎಲ್ಲಾ ನಾಯಕ ನಟಿಯರು ಹಾಗೆ ನಾಯಕರಿಗೆ ಇರುವಂತಹ ಆಸೆ ಆಗಿರುತ್ತೆ. ಹಾಗೆ ನಭಾ ಅವರು ಕೂಡ ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು Telugu ನಲ್ಲಿ ಆಫರ್ಗಳು ಜಾಸ್ತಿ ಬರ್ತಿದ್ದಂಗೆನೆ ಅಲ್ಲೇ ಒಂದ್ ಸೆಟಲ್ ಆಗ್ಬಿಟ್ಟಿದ್ದಾರೆ. ಅವ್ರೀಗ ಸದ್ಯ ಬೆಂಗಳೂರಿನಲ್ಲೇ ಇರ್ತಾರೆ. ಬೆಂಗಳೂರಿನಲ್ಲೇ ಅವರು ವೃತ್ತಿ ಜೀವನವನ್ನ ಸ್ಟಾರ್ಟ್ ಮಾಡಿದ್ದು, ಹಾಗೆ ಇಲ್ಲೇ ಇದ್ದಾರೆ ಕೂಡ. ಇನ್ನು ನಭಾ ಅವ್ರಿಗೆ Telugu ನಲ್ಲಿ ತುಂಬಾ ಆಪರ್ಚುನಿಟೀಸ್ ಬರ್ತಾ ಇತ್ತು. ಈಗ ತಮಿಳ್ನಿಂದ ಕೂಡ ಅವ್ರಿಗೆ ಒಂದಷ್ಟು ಸಿನಿಮಾ ಆಫರ್ಸ್ಗಳು ಬರ್ತಾ ಇದಾವೆ. ಅಲ್ಲಿ ನಾನು ಸಿನಿಮಾ ಮಾಡ್ಬೇಕು ಅಂತ ಹೇಳಿದ್ರೆ ನನ್ಗೆ ಒಂದು ಒಳ್ಳೆ ಸ್ಕ್ರಿಪ್ಟ್ ಬೇಕು, ನಾನು ಹಾಗೆ ಸುಮ್ನೆ ಆಫರ್ಗಳು ಬರ್ತಿದೆ ಅಂತ ಹೋಗೋದಿಲ್ಲ. ಒಳ್ಳೆ ಸ್ಕ್ರಿಪ್ಟ್ ಬಂದ್ರೆ ಖಂಡಿತವಾಗ್ಲೂ ನಾನು ತಮಿಳ್ ಚಿತ್ರರಂಗದಲ್ಲೂ ಕೂಡ ಒಂದಷ್ಟು ಸಿನಿಮಾಗಳನ್ನ ಮಾಡೋದಕ್ಕೆ ರೆಡಿ ಇದ್ದೀನಿ ಅನ್ನೋದನ್ನ ಕೂಡ ಈ ಹಿಂದೆ ತಿಳಿಸ್ಕೊಟ್ಟಿದ್ರು. ಇನ್ನು ಯಾಕೆ Kannada ಸಿನಿಮಾಗಳನ್ನ Nabha Natesh ಒಪ್ಕೊಳ್ತಾ ಇಲ್ಲ ಅಂದ್ರೆ, ಒಂದೆರಡು ಸಿನಿಮಾ ಮಾಡಿ ಬೇರೆ ಭಾಷೆಗೆ ಹೋಗ್ಬಿಟ್ರೆ ಆಗೋಗುತ್ತಾ, ಕನ್ನಡದ ಮೇಲೆ ಗೌರವ ಇಲ್ವಾ, Kannada cinema ಯಾಕೆ ಮಾಡಲ್ಲ, ಹೀಗೆ ಸಾಕಷ್ಟು ಅಭಿಮಾನಿಗಳು Nabha Natesh ಅವ್ರಿಗೆ ಕೇಳ್ತಾನೆ ಇದ್ರು. ಈ ಹಿಂದೆ ಯಾವ್ದೋ ಒಂದು ಇಂಟರ್ವ್ಯೂನಲ್ಲಿ Nabha Natesh ಅವರು ಹೇಳಿರ್ತಾರೆ, ನನ್ಗೆ Kannada ಸಿನಿಮಾಗಳು ಮಾಡೋದಕ್ಕೆ ಇಷ್ಟ, ಆದ್ರೆ ನನ್ನ ಸಂಭಾವನೆ ಏನಿದೆ ಅದು ಒಂದು ನನ್ನ ಎಕ್ಸ್ಪೆಕ್ಟೇಷನ್ ಮಟ್ಟಕ್ಕೆ ಬರೋದಿಲ್ಲ. ಅಂದ್ರೆ ನಾನು ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ ರೆಮ್ಯುನರೇಷನ್ ಅನ್ನೋದನ್ನ ಆ ಎಕ್ಸ್ಪೆಕ್ಟೇಷನ್ಗೆ ಬರೋದಿಲ್ಲ. ಹಾಗೆ ನನ್ಗೆ ಯಾವ್ದು ಅಷ್ಟು ಒಳ್ಳೆ ಸ್ಕ್ರಿಪ್ಟ್ಗಳು ಕೂಡ Kannada ಫಿಲಿಂ ಇಂಡಸ್ಟ್ರಿಯಿಂದ ಬಂದಿಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ತಾರೆ. ಆದ್ರೆ ನನ್ಗೆ ಆಸಕ್ತಿ ಇಲ್ಲ ಅಂತ ಎಲ್ಲೂ ಹೇಳಲಿಲ್ಲ, ನಂಗೆ Kannada cinema ಮಾಡ್ಬೇಕು ಅನ್ನೋ ಇಷ್ಟ ಇದೆ, ಆದ್ರೆ ನನ್ನ ಎಕ್ಸ್ಪೆಕ್ಟೇಷನ್ಗೆ ಮೀರಿರುವಂತಹ ಸ್ಕ್ರಿಪ್ಟ್ ಆಗಿರ್ಬೋದು, ರೆಮ್ಯುನರೇಷನ್ ಆದ್ರೂ ಬಂದಿಲ್ಲ, ಹಾಗಾಗಿ ನಾನು Kannada ಸಿನಿಮಾಗಳನ್ನ ಇನ್ನೂ ಒಪ್ಕೊಂಡಿಲ್ಲ. ಅಂಡ್ Telugu ನಲ್ಲೇ ಸಾಕಷ್ಟು ಪ್ರಾಜೆಕ್ಟ್ಗಳು ಬರ್ತಾ ಇರೋದ್ರಿಂದ ನಾನು ತುಂಬಾ ಖುಷಿಯಾಗಿದ್ದೀನಿ. ನಂಗೆ ಒಂದ್ ಒಳ್ಳೆ ನೇಮ್ ಸಿಗ್ತಿದೆ, ಫೇಮ್ ಸಿಗ್ತಿದೆ, ನಾನು ಕೇಳಿದಷ್ಟು ಸಂಭಾವನೆ ಸಿಗುತ್ತೆ ಅನ್ನೋ ಒಂದು ಮಾತನ್ನ ಕೂಡ ಈ ಹಿಂದೆ ಹೇಳ್ಕೊಂಡಿದ್ರು. ಇನ್ನು Nabha Natesh ಅಭಿಮಾನಿಗಳು ಪಟಾಕ ಅಂತ ಹೇಳಿ ಪಟ್ಟಂತ ಸೌಂಡ್ ಮಾಡಿದಂತಹ ಬೆಳಗಿ ಈಗ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ Kannada ಚಿತ್ರರಂಗದಲ್ಲಿ. ಯಾವಾಗ ಮತ್ತೆ ಕನ್ನಡದಲ್ಲಿ Nabha Natesh ಅವರು ನಟಿಸ್ತಾರೆ? ಈಗ ನಮ್ಮ Kannada cinema ಇಂಡಸ್ಟ್ರಿ ಕೂಡ ಯಾವ ಇಂಡಸ್ಟ್ರಿಗೂ ಕಡಿಮೆ ಇಲ್ಲ. ಈಗ ಎಲ್ಲಾ ಹೀರೋಯಿನ್ಗೂ ಅವರದ್ದೇ ಆದಂತಹ ಒಂದು ಛಾಪನ್ನ ಮೂಡ್ಸೋದಕ್ಕೆ ಎಲ್ಲರೂ ತೆರೆ ಮೇಲೆ ಅದ್ದೂರಿಯಾಗಿ ಕಾಣಿಸ್ತಾ ಇದ್ದಾರೆ, ಅದ್ಭುತವಾದಂತಹ ಪ್ರದರ್ಶನಗಳನ್ನ ಕೊಡ್ತಿದ್ದಾರೆ. Nabha Natesh ಕೂಡ Kannada cinema ಇಂಡಸ್ಟ್ರಿಯಲ್ಲಿ ಯಾವಾಗ ಸಿನಿಮಾ ಮಾಡ್ತಾರೆ ಅನ್ನೋ ಒಂದು ಪ್ರಶ್ನೆ ಈಗ ತುಂಬಾ ಜನಕ್ಕೆ ಕಾಡ್ತಾ ಇದೆ. ನನ್ಗಂತೂ ತುಂಬಾ ಕ್ಯೂರಿಯಾಸಿಟಿ ಇದೆ, ಇವರು ಮತ್ತೆ ಕನ್ನಡದಲ್ಲಿ ಕಾಣಿಸ್ಕೊಳ್ತಾರಾ ಅಂತ. ತುಂಬಾ ಅದ್ಭುತವಾದಂತಹ ನಟಿ, ಹಾಗೆ ಮುದ್ ಮುದ್ದಾಗಿರುವಂತಹ ನಟಿ, ಎಲ್ಲಾ ಹುಡುಗರ ಮನಸ್ಸು ಕದ್ದಿರುವಂತಹ Pataka Nabha Natesh ಅವರು ಮತ್ತೆ ಯಾವಾಗ ನಮ್ಮ Kannada ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ ಅಂದ್ರೆ, ನಭಾ ಅವರಿಗೆ ಈ ಹಿಂದೆ ಅಷ್ಟು ಅದ್ಭುತವಾದಂತಹ ಸ್ಕ್ರಿಪ್ಟ್ಗಳು ಕನ್ನಡದಿಂದ ಬರ್ದೇ ಇರ್ಬೋದು, ಅಂದ್ರೆ ಅವ್ರಿಗೆ ಯಾವ್ದು ಸ್ಕ್ರಿಪ್ಟ್ಗಳು ಇಷ್ಟನೇ ಆಗದೆ ಇರ್ಬೋದು. ನಮ್ಮ ಡೈರೆಕ್ಟರ್ಸ್ ಆಗಿರ್ಬೋದು ಅಥವಾ ಪ್ರೊಡ್ಯೂಸರ್ಸ್ ಆಗಿರ್ಬೋದು, ಅವ್ರು ಕೇಳ್ದಂತಹ ಸ್ಕ್ರಿಪ್ಟ್ಗಳನ್ನ ಅಥವಾ ಅವ್ರಿಗೆ ಮನವೊಲಿಸೋದ್ರಲ್ಲಿ ಎಲ್ಲಾದ್ರೂ ಫೇಲ್ ಆಗಿರ್ಬೋದೇನೋ, ನನ್ಗಂತೂ ಗೊತ್ತಿಲ್ಲ ಏನೇನ್ ಆಗ್ತಿದೆ ಅಂತ ಹೇಳಿ. ಬಟ್ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ ಅವರು ಕೂಡ ನಮ್ಮ ಕನ್ನಡದವರಾಗಿ ಬೇರೆ ಭಾಷೆಯಲ್ಲಿ ಅಷ್ಟು ದೊಡ್ಡ ಮಟ್ಟದ ಹೆಸರು ಮಾಡ್ತಿದ್ದಾರೆ ಅಂದ್ರೆ ಅದ್ ನಮಗೂ ಖುಷಿ ಇರುತ್ತೆ. ಆದ್ರೆ ನಮ್ಮ ಕನ್ನಡಕ್ಕೂ ಕೂಡ ಅವರ ಕೊಡುಗೆ ಬೇಕಾಗಿದೆ. ಅವ್ರು ಅಷ್ಟೇ ನಮ್ಮ ಕನ್ನಡಕ್ಕೂ ಎಲ್ಲಿ ಬೇರೆ ಭಾಷೆಗಳಲ್ಲಿ ಏನೆಲ್ಲ ಒಂದು ಸಾಧನೆಗಳನ್ನ ಮಾಡ್ತಾ ಇದ್ದಾರೆ, ಅವರು ಒಂದು ಹೆಸರನ್ನ ಪಡಿತಿದ್ದಾರೆ, ನಮ್ ಕನ್ನಡದಲ್ಲೂ ಕೂಡ ಅವ್ರು ಅದೇ ರೀತಿಯಾದಂತಹ ಹೆಸರನ್ನ ಪಡೆದ್ರೆ ಮಾಡಿದ್ರೆ ಕನ್ನಡಿಗರಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ಈಗ ಅವ್ರು Telugu ಅಲ್ಲಿರೋದು ಎಷ್ಟೋ ಜನಕ್ಕೆ ಕನ್ನಡಿಗರಿಗೆ ಖುಷಿ ಇದೆ, ನಮ್ಮ ಹುಡುಗಿ, ನಮ್ಮ ಬೆಂಗಳೂರು ಹುಡುಗಿ, ನಮ್ಮ ಕನ್ನಡದ ಹುಡುಗಿ ಅಂತ ಹೇಳಿ ಹೇಳ್ತಿರ್ತಾರೆ. ಮುಂದೆ ಯಾವ್ದಾದ್ರು ಒಳ್ಳೆ ಪ್ರಾಜೆಕ್ಟ್ ಅವ್ರಿಗೆ ಹೋಗಿ ಅವ್ರು ಕೇಳ್ತಿರುವಂತಹ ರೆಮ್ಯುನರೇಷನ್ ಅವ್ರಿಗೆ ಸಿಗುತ್ತೆ ಅನ್ನೋದಾದ್ರೆ ಖಂಡಿತವಾಗ್ಲೂ ಅವ್ರು Kannada cinema ಮಾಡೋದಕ್ಕೆ ನಿರಾಕರಿಸೋದಿಲ್ಲ ಅಂತ ನಾನ್ ಅಂದ್ಕೊಂಡಿದೀನಿ. ಮತ್ತೆ ಯಾವಾಗ Nabha Natesh ಅವರು Kannada cinema ಮಾಡ್ತಾರೆ ಅಂತ ನಾನಂತೂ ವೆಯ್ಟ್ ಮಾಡ್ತಾ ಇದೀನಿ. ನಿಮ್ಗೇನ್ ಅನ್ಸುತ್ತೆ, Nabha Natesh ಮತ್ತೆ ಕನ್ನಡದಲ್ಲಿ ಕಾಣಿಸ್ಕೋಬೇಕಾ ಕಾಣಿಸ್ಕೋಬಾರ್ದಾ? ಕನ್ನಡದಲ್ಲಿ ಯಾವ ಹೀರೋ ಜೊತೆ ನಭಾ ಆಕ್ಟ್ ಮಾಡಿದ್ರೆ ಚೆನ್ನಾಗಿರತ್ತೆ ಅಂತ ನಿಮ್ಗೆ ಅನ್ಸುತ್ತೆ? ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.